ರಾಸಾಯನಿಕ ಕೃಷಿ ಎಂದು ನಾವು ಹೇಳುವ ಕೃಷಿಯಲ್ಲಿ ಉಪಯೋಗಿಸುವ ರಾಕ್ ಪೇಸ್ ರಾಕ್ ಫಾಸ್ಫೇಟ್ ಒಂದು ರೀತಿಯ ಕಲ್ಲಿನ ಹುಡಿ. ಇಲ್ಲಿ ಕ್ಯಾಲ್ಶಿಯಂ ಫಾಸ್ಫೇಟ್ ಎಂದು ಇದನ್ನು ಕರೆಯುತ್ತೇವೆ. ಕಪ್ಪು ಹುಡಿಯಾಗಿಯೂ ಇದು ದೊರೆಯುತ್ತದೆ. ಸಾವಯವ ಅಂಶವೂ ಇರುತ್ತದೆ. ಆದುದರಿಂದ ಇದನ್ನು ಸಾವಯವ ಅಲ್ಲ ಎನ್ನಲಾಗುವುದಿಲ್ಲ. M O P muriate of potash, potassium chloride ಎನ್ನುವ ಉಪ್ಪಾಗಿರುತ್ತದೆ. ಇದನ್ನು ಬೆಟ್ಟದ ಗಣಿಗಳಿಂದ, ಕೆಲವೊಮ್ಮೆ ಸಮುದ್ರದಿಂದ ಪಡೆಯುತ್ತಾರೆ. ಆದುದರಿಂದ ಇದೇನು ನೈಸರ್ಗಿಕ ಅಲ್ಲದ ವಸ್ತು ಅಲ್ಲ. ಇನ್ನುಳಿದಂತೆ ಬೆಳೆಯುವ ಬೆಳೆ ಬೆಳೆಯಲು ಉಪಯೋಗಿಸುವ ಸುಣ್ಣ ಸುಣ್ಣಕಲ್ಲುಗಳಿಂದ ಪಡೆಯುವಂಥದ್ದು ಕ್ಯಾಲ್ಶಿಯಂ. ಇದೇ ಸುಣ್ಣಕಲ್ಲುಗಳಲ್ಲಿ ಡಾಲಮೈಟ್ ಎನ್ನುವ ಸುಣ್ಣಕಲ್ಲಿನಲ್ಲಿ ಮ್ಯಾಗ್ನೀಷಿಯಂ ಕೂಡ ಇರುತ್ತದೆ. ಡಾಲಮೈಟ್ ಕೂಡ ಒಂದು ನೈಸರ್ಗಿಕ ವಸ್ತು. ಸಲ್ಫರ್ ಗಂಧಕ ಎಂಬುದು ಕ್ಯಾಲ್ಸಿಯಂ ಸಲ್ಫೇಟ್ ಜಿಪ್ಸಮ್ನಲ್ಲಿ ಇರುತ್ತದೆ. ಇದು ನೈಸರ್ಗಿಕ ವಸ್ತುವೇ ಆಗಿದೆ. ಉಳಿದಂತೆ ಬೆಳೆಗಳಿಗೆ ಬೇಕಾಗುವುದು ಮೈಕ್ರೋನ್ಯೂಟ್ರಿಯೆಂಟ್ಸ್. ಇವುಗಳು ನೈಸರ್ಗಿಕವಾಗಿ ತಾಮ್ರದ ಗಣಿಗಳು, ಮ್ಯಾಗ್ನೀಸಿಯಂ ಗಣಿಗಳು, ಅಂದರೆ ಸತುವಿನ ಗಣಿಗಳು, ಕಬ್ಬಿಣದ ಅದಿರಿನ ಗಣಿಗಳು ಎಂದು ಕೇಳಿದ್ದೇವಲ್ಲ, ಇವುಗಳನ್ನೆಲ್ಲ ನೈಸರ್ಗಿಕ ಮೂಲ ವಸ್ತುಗಳಿಂದ ಉತ್ಪಾದಿಸಲಾಗುತ್ತದೆ. ಯೂರಿಯಾವನ್ನು ಸಹ ಗಾಳಿಯಲ್ಲಿ ನೈಟ್ರೋಜನ್ ಬೋಸ್ ಪ್ರಾಸೆಸ್ ಎಂಬ ವಿಧಾನದಿಂದ ಉತ್ಪತ್ತಿ ಮಾಡಲಾಗುತ್ತದೆ. ಯೂರಿಯಾದಲ್ಲಿ ನೈಟ್ರೋಜನ್ನ ಜೊತೆಗೆ ಇಂಗಾಲ ಮತ್ತು ಆಮ್ಲಜನಕ ಸೇರಿರುತ್ತದೆ. ಆದುದರಿಂದ ಈ ಎಲ್ಲ ರಾಸಾಯನಿಕ ವಸ್ತುಗಳು ಎಂದು ಕರೆದುಕೊಳ್ಳುವ ಗೊಬ್ಬರಗಳು ನೈಸರ್ಗಿಕ ಮೂಲವೇ ಆಗಿರುತ್ತವೆ. ಆದುದರಿಂದ ಕೃಷಿಕರು ರಾಸಾಯನಿಕ ಗೊಬ್ಬರಗಳನ್ನು ಬಳಸುವಾಗ ಸಾವಯವ ಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳು ಎಂದು ವಿಭಾಗಿಸಿ ಸಾವಯವ ಕೃಷಿ, ರಾಸಾಯನಿಕ ಕೃಷಿ ಎಂದು ಹಿಮ್ಮೆಟ್ಟಬೇಕಾಗಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಆದರೆ ಕೀಟನಾಶಕಗಳನ್ನು ಬಳಸುವಾಗ ಎಚ್ಚರಿಕೆ ಇರಬೇಕು. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿವರಿಸುತ್ತೇನೆ.